ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು.
ನೋಡಿ, ಕೊನೆಗೂ ನಾನು Hanging Bridge ಮೇಲೆ ಬಂದಿದ್ದೀನಿ ಅಂದ್ಕೊಳ್ಳಿ. ಸಖತ್ತಾಗಿದೆ, ಜನನೇ ಇಲ್ಲ ಅಂದ್ಕೊಳ್ಳಿ, ಫುಲ್ಲು ಖಾಲಿ ಹೊಡಿತಾ ಉಂಟು. ನಾನು ಆ ಪಾಯಿಂಟಿಂದ ಬಂದಿದ್ದು. ಕ್ರೇಜಿಯಾಗಿದೆ ಗುರು ಎಲ್ಲ. ನೋಡಿ ಸುತ್ತಲೂ ವೆದರ್ ಹೆಂಗಿದೆ ಅಂದರೆ ಮಸ್ತಾಗಿದೆ ಮಾತ್ರ. ಇವಾಗ ನೋಡಿ ಹೆಂಗೆ ಕಾಣಿಸುತ್ತೆ ಅಂದರೆ ಖತರ್ನಾಕಾಗಿದೆ ಗುರು. ಇದು ಒಂಥರ ಬ್ಯೂಟಿ ಬ್ಯೂಟಿ. ಇಲ್ಲಿ ಆ್ಯಕ್ಚುಲಿ ಸನ್ಸೆಟ್ ಆಗಬೇಕಿತ್ತು, ಆಗಲಿಲ್ಲ ಅಂತ ಅಂದ್ಕೊಳ್ಳಿ. ಏನಕ್ಕಂದರೆ ಸ್ವಲ್ಪ ಮೋಡ ಮುಚ್ಕೊಂಡ್ಬಿಟ್ಟಿದೆ, ಹಂಗಾಗಿ. ಇದು ನನ್ನ ಸ್ಟೇಗೆ ತುಂಬ ಹತ್ತಿರವಾಗಿದೆ. ನನ್ನ ಸ್ಟೇ ಬಂದು ಎಲ್ಲಿ ಅಂತ ತೋರಿಸ್ತೀನಿ ನೋಡಿ. ಅಲ್ಲೇನು ಒಂದು ಬಿಲ್ಡಿಂಗ್ ಥರ ಕಾಣಿಸ್ತಾ ಉಂಟು ಗೊತ್ತಾ, ಅದೇ ನನ್ನ ಸ್ಟೇ. ಅಂದರೆ ನಾನು ಸ್ಟೇ ಮಾಡಿರೋದು ವಾಕ್ಯಬಲ್ ಡಿಸ್ಟೆನ್ಸಲ್ಲಿರೋದು. ತುಂಬ ಚೆನ್ನಾಗಿದೆ ಮಾತ್ರ, ಸಖತ್ ಗುರು ಉಂಟು, ಬ್ಯೂಟಿಫುಲ್ ಆಗಿದೆ. ಹಿಂಗೆ ನಡ್ಕೊಂಡು ಹೋಗ್ತಾ ಇದ್ದರೆ ಅದ್ಭುತ ಅಂದ್ಕೊಳ್ಳಿ ಒಂಥರ. ಅಲ್ಲಿ ಹಿಂದ್ಗಡೆ ಎಲ್ಲ ಗದ್ದೆ ಮಾಡ್ತಾ ಇದ್ದಾರೆ ಅಂದ್ಕೊಳ್ಳಿ, ಅದು ಒಂಥರ ಚೆನ್ನಾಗಿದೆ. ಇಲ್ಲೆಲ್ಲ ಎಡ್ಜಲ್ಲಿ ತೆಂಗಿನ ಮರಗಳ ಗುರು ಏನು ಮಸ್ತಾಗಿದಾವೆ ಅಂದರೆ ಸಕ್ಕತ್ತಾಗಿ ಕಾಣಿಸ್ತಾ ಉಂಟು. ಅಲ್ಲಿ ಟ್ರ್ಯಾಕ್ಟ್ರು ಗದ್ದೆಯಲ್ಲಿ ನೇಗಿಲು ಮಾಡ್ತಾ ಇದ್ದಾರೆ ಟ್ರ್ಯಾಕ್ಟ್ರಲ್ಲಿ. ಸ ಒಂಥರ ಸೂಪರಾಗಿದೆ, ಸೈಲೆಂಟಾಗಿದೆ, ಜಾಸ್ತಿ ಅದ್ಭುತವಾದಂಥ ಒಂದು ಲೊಕೇಶನು. ಈ ಥರ ಇರಬೇಕಿದ್ದರೆ ಲೊಕೇಶನ್, ಜನ ಇಲ್ಲದೆ ಇರ್ತಕ್ಕಂಥದ್ದು. ಇಲ್ಲೇನಿದೆ ಗೊತ್ತಾ, ಇದು ಎಂಡ್ ಪಾಯಿಂಟು. ಈ ಕಡೆಯಿಂದ ಕೂಡ ಜನ ಬರ್ತಾರೆ, ಆ ಕಡೆಯಿಂದನೂ ಬರ್ತಾರೆ ಅಂದ್ಕೊಳ್ಳಿ. ಚಿಂದಿ ಚಿತ್ರಾನ್ನ, ಬೂಂದಿ ಮೊಸರನ್ನ, ಏನು ಮಸ್ತಾಗಿರ್ತಕ್ಕಂಥ ಒಂದು ಎಕ್ಸ್ಪೀರಿಯನ್ಸ್ ಅಂದರೆ ಸೂಪರ್ ಸೈಕಾಗಿದೆ ಅಂದ್ಕೊಳ್ಳಿ. ಬ್ಯೂಟಿ ಬ್ಯೂಟಿ ಮಾತ್ರ ನಾನಂದ್ರೂ ಸಖತ್ತಾಗಿ ಎಂಜಾಯ್ ಮಾಡಿದೆ. ಎಷ್ಟೊತ್ತಿಂದ ನಿಂತ್ಕೊಂಡಿದ್ದೀನಿ ಅಂದ್ಕೊಳ್ಳಿ ಇಲ್ಲಿ. ಸೊ ಇವಾಗ ವಾಪಸ್ ಹೋಗುವ, ಹೋಗಿ ಪ್ಲ್ಯಾನ್ ಅಂತೂ ಎಂತ ಇಲ್ಲ, ಹೋಗ್ಬಿಟ್ಟು ಚೆನ್ನಾಗಿ ರೆಸ್ಟ್ ಮಾಡಿಬಿಟ್ಟು ನಾಳೆ ಬೆಳಗ್ಗೆ ಒಂದು ಎಂಟು ಎಂಟೂವರೆಗೆ ಚೆಕ್ಔಟ್ ಮಾಡಿಕೊಂಡು ಮೈಸೂರಿನತ್ತ ಪ್ರಯಾಣನ ಬೆಳೆಸಬೇಕಾಗಿರುತ್ತೆ. ಸೊ ಬನ್ನಿ, ಇಷ್ಟೇ ಇವತ್ತಿನ ಈ ಒಂದು ವಿಡಿಯೋ. ಇನ್ನೂ ಒಂದು ರೌಂಡು ನಿಮ್ಮ ವ್ಯೂನ ತೋರಿಸ್ಬಿಟ್ಟು ಅದಾದ ನಂತರ ಇಲ್ಲಿಂದ ಹೊರಡುವ ಸ್ಟೇಗೆ ಡೈರೆಕ್ಟಾಗಿ. ನೋಡಿ ಹಿಂಗೆ ಹೋಗ್ತಾ ಇದ್ದರೆ ಏನು ಮಸ್ತಾಗಿದೆ ಫೀಲಿಂಗ್ ಅಂದರೆ ಒಂಥರ ಬ್ಯೂಟಿಫುಲ್ ಆಗಿದೆ ಗುರು. ಇದು ಅದ್ಭುತವಾದಂಥ ಜಾಗ ಅಂದ್ಕೊಳ್ಳಿ ನಿಜಕ್ಕೂ. ನೀವೇನಾದರೂ ಬ್ರಹ್ಮಾವರ ಸೈಡಲ್ಲಿ ಬಂದರೆ ಇದನ್ನು ಟ್ರೈ ಮಾಡಿ. ಲೆಸ್ ಕ್ರೌಡೆಡ್ ಜಾಗ, ಯಾರು ಜನಕ್ಕೆ ಗೊತ್ತಿಲ್ಲ ಇದು. ಜನಕ್ಕೆ ಗೊತ್ತಾದರೆ ಮಾತ್ರ ಜನ ಜಾತ್ರೆ ಮಾಡಾಕ್ಬಿಡ್ತಾರೆ, ತುಂಬ ಜನಕ್ಕೆ ಗೊತ್ತಿಲ್ಲ. ಸೊ ಹಾಗಾಗಿ ಮಾಡ್ಬೋದು.
ಇದೆಲ್ಲ ನೋಡಿ ಕಂಪ್ಲೀಟು ರಿವರ್ ಇರೋದು ಅಂದ್ಕೊಳ್ಳಿ. ಫುಲ್ ಸಖತ್ತಾಗಿದೆ ಗುರು, ಒಂಥರ ನೋಡೋದಕ್ಕೆ ಮಸ್ತಾಗುಂಟು. Crazy crazy crazy. ಹೀಗೆ ಈ ಸೈಡೆಲ್ಲ ನೋಡಿದರೆ ಇಲ್ಲೂ ಕೂಡ ರಿವರ್ ಉಂಟು ಅಂದ್ಕೊಳ್ಳಿ. ಫುಲ್ಲು ಮಸ್ತಾಗಿದೆ ಒಂಥರ ನೋಡೋದಕ್ಕೆ ಚಿಲ್ಲಾಗಿದೆ ಅಂದ್ಕೊಳ್ಳಿ. ಸಖತ್ ಕ್ರೇಜಿ ಎಕ್ಸ್ಪೀರಿಯನ್ಸ್ ಮಾತ್ರ ಈ ಒಂದು ಸೇತುವೆಯಲ್ಲಿ ನಡೆಯೋದೇ ಒಂದು ಮಸ್ತಾಗಿದೆ ಸೀರಿಯಸ್ ಆಗಿ ಸೈಕು. ಹ್ಯಾಂಗಿಂಗ್ ಬ್ರಿಡ್ಜ್ನ ನೋಡಿಕೊಂಡು ನಾನು ಮತ್ತೆ ವಾಪಸ್ಸು ಸ್ಟೇಗೆ ಬಂದೆ ಅಂದ್ಕೊಳ್ಳಿ. ಇವತ್ತು ಲಾಸ್ಟ್ ಇಲ್ಲಿ ನಾನು ಸ್ಟೇ ಮಾಡ್ತಾ ಇರೋದು. ಬೆಳಗ್ಗೆ ಚೆಕ್ಔಟ್ ಆಗಿಬಿಟ್ಟು ಇಲ್ಲಿಂದ ಹೊರಡಬೇಕು. ಲಾಸ್ಟ್ ಒಂದು ಸರ್ತಿ ನಿಮಗೆ ತೋರಿಸೋಣ ಅಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಇನ್ನೂ ನೈಟಲ್ಲಂತೂ ಇನ್ನೂ ಚಿಂದಿಯಾಗಿರುತ್ತೆ. ಏನಕ್ಕಪ್ಪ ಲೈಟೆಲ್ಲ ಹಾಕ್ತಾರೆ, ಅವಾಗ ತೋರಿಸ್ತೀನಂತೆ. ನಿನ್ನೆ ತೋರ್ಸೋಕ್ಕಾಗಿಲ್ಲ, ಕ್ರೇಜಿಯಾಗಿರುತ್ತೆ. ಒಂದು ಸರ್ತಿ ಸುತ್ತಲೂ ತೋರಿಸ್ತೀನಂತೆ, ಚೆಕ್ಔಟ್ ಮಾಡ್ಕೊಳ್ಳಿ. ನೋಡಿ ಹೆಂಗಿದೆ ವೆದರ್, ಸಖತ್ ಕ್ರೇಜಿಯಾಗಿದೆ. ನಾನು ಆವಾಗಲೇ Hanging Bridge ಹೋಗಿದ್ದೆ ಗೊತ್ತಾ, ಅದು ಎಲ್ಲಿ ಅಂತ ತೋರಿಸ್ತೀನಿ ನೋಡಿ. ಎಲ್ಲಿ ಕಾಣಿಸ್ತಾ ಉಂಟು ಗೊತ್ತಾ ಮುಂದೆ, ಅದೇ ಒಂದು Hanging Bridge. ಅಂದರೆ ಈ ಒಂದು ಪ್ರಾಪರ್ಟಿಯಿಂದ ವಾಕೇಬಲ್ ಡಿಸ್ಟೆನ್ಸಲ್ಲಿದೆ. ಆರಾಮಾಗಿ ನಡ್ಕೊಂಡು ಹೋಗ್ಬಿಟ್ಟು ಬರ್ಬೋದು ನೀವು ಬೇಕಿದ್ರೆ ವಾಕ್ ಮಾಡಿಕೊಂಡು. ಅದ್ಭುತವಾಗಿರ್ತಕ್ಕಂಥ ಒಂದು ಸ್ಟೇ ಆಗಿತ್ತು ಅಂದ್ಕೊಳ್ಳಿ. ಎರಡು ದಿವಸ ಮಸ್ತಾಗಿ ಎಂಜಾಯ್ ಮಾಡಿದೆ ನಾನು. ಇವತ್ತು ಲಾಸ್ಟ್ ಆಗಿರುತ್ತೆ ಇಲ್ಲಿ. ನಾಳೆ ಬೆಳಗ್ಗೆ ಒಂದು ಎಂಟುವರೆಗೆ ಇಲ್ಲಿಂದ ಚೆಕ್ಔಟ್ ಮಾಡಿಕೊಂಡು ಹೊರಡ್ತೀನಿ ನಾನು ಮತ್ತೆ ರಿಟರ್ನ್ ಮೈಸೂರಿಗೆ. ನಾನು ಹೇಳಿದೆ ಗೊತ್ತಾ, ಈ ಮರಗಳಿಗೆಲ್ಲ ಲೈಟ್ ಹಾಕಿದ್ದಾರೆ ನೋಡಿ. ಈ ಲೈಟ್ನ ಆನ್ ಮಾಡಿದಾಗ ಸಖತ್ ಕ್ರೇಜಿಯಾಗಿಯೇ ಕಾಣಿಸ್ತಾ ಇರುತ್ತೆ. ಇಲ್ಲಿ ಎಂಟ್ರಿ ನೋಡಿ ಹೆಂಗೆ ಮಾಡಿದ್ದಾರೆ. ಇಲ್ಲಿ ರಿವರ್ ಹತ್ರ ಬರೋದಕ್ಕಂತ ಎಂಟ್ರಿ ಮಾಡಿದ್ದಾರೆ. ಏನು ಮಸ್ತಾಗಿದೆ ನೋಡಿ. I love Girigiri ಅಂತ ಹಾಕಿದ್ದಾರೆ, ಮಸ್ತಾಗಿದೆ. ಸೂಪರ್ ಒಂಥರ I love Girigiri. ಅದ್ರ ಮೇಲೆ ತೆಂಗಿನ ಮರ ನೋಡಿ ಹೆಂಗುಂಟು, ಬ್ಯೂಟಿಫುಲ್ ಆಗಿದೆ. ಮೇನ್ ಎಲ್ಲರಿಗಿಂತ ಹೈಲೈಟ್ ಏನಪ್ಪ ಅಂದರೆ ಇಲ್ಲಿ ಇದು ಅದೆಲ್ಲ ಹಾಕಿದ್ದಾರೆ ನೋಡಿ, ಮಸ್ತಾಗಿಲ್ವಾ? ಇಲ್ಲಿ ನೋಡಿ, ಅದೇ ಥರ ಇಲ್ಲೊಂದುಂಟು. ಇಲ್ಲಿ ಲಾಸ್ಟಲ್ಲಿ ಕೂಡ ಒಂದುಂಟು, ಸೂಪರ್ ಆಗಿದೆ. ಇಲ್ಲಿ ನೋಡಿ, ಇದೇನು ಹೇಳಿ, ಮಂಗಳೂರಿನ ಫೇಮಸ್ ಹುಲಿ.
ಮಸ್ತಾಗಿ ಮಾಡಿದಾರಲ್ವ. ಇದು ಯಾವುದರಿಂದ ಮಾಡಿರೋದಂದರೆ ಇದೆಲ್ಲನೂ ಬಂದು ಮರ, ಇದು ಗಟ್ಟಿ ಮರ. ಆ ಮರದಲ್ಲಿ ಈ ಥರದ ಕೆತ್ತನೆ ಮಾಡಿರೋದು ಅಂದ್ಕೊಳ್ಳಿ. ಕ್ರೇಜಿಯಾಗಿದೆ. ಇದೇ ಕಂಪ್ಲೀಟ್ ಟೆಂಟ್ ಸೆಟಪ್ಪು. ಇದು ಪಾರ್ಕಿಂಗ್ ಜಾಗ. ನಾಳೆ ನಿಮಗೆ ಕಂಪ್ಲೀಟ್ ಒಂದು ಈ ಪ್ರಾಪರ್ಟಿ ಟೂರ್ನ ಕೊಡ್ತೀನಂತೆ. ಸೊ ನೀವೇನಾದರೂ ಬರಬೇಕು ಅಂತ ಇದ್ದರೆ ನಂಬರು ಎಲ್ಲ ಡೀಟೇಲ್ಸ್ನ ಕೊಡ್ತೀನಂತೆ. ಬಂದು ಸ್ಟೇ ಮಾಡಿಬಿಟ್ಟು ಅದ್ಭುತವಾದಂಥ ಸಮಯನ ಕಳೀಬೋದಾಗಿರುತ್ತೆ ಅಂದ್ಕೊಳ್ಳಿ. ಸೊ ಈ ಲೈಟ್ ಹಾಕಿದ ಮೇಲೆ ಮತ್ತೆ ನಾನು ನಿಮಗೆ ಸಿಗ್ತೀನಂತೆ, ಅವಾಗ ಇನ್ನೂ ಸಖತ್ತಾಗಿರುತ್ತೆ. ಸಮಯ ಬಂದು ಸಂಜೆ ಆಲ್ಮೋಸ್ಟ್ ಏಳುವರೆ ಆಗ್ತಾಯಿದೆ ಅಂದ್ಕೊಳ್ಳಿ. ಏನು ಮಳೆ ಬರ್ತಿದೆ ಅಂದರೆ ನಾನ್ ಸ್ಟಾಪ್ ಸುರಿತಾನೆ ಇತ್ತು. ಸೊ ಹೊರಗಡೆ ಕೂತ್ಕೊಳ್ಳಿಲ್ಲ, ಒಳಗಡೆ ಬಂದಿದ್ದೀನಿ. Hanging Bridge ನೋಡ್ಕೊಂಡು ಬಂದೆ. ಬೇರೆ ಪ್ಲ್ಯಾನ್ಸ್ ಎಂತ ಇಲ್ಲ, ಮಳೆ ಬೇರೆ ಬರ್ತಾಯಿದೆ, ಹೋಗೋಕ್ಕಾಗಲ್ಲ. ಸೊ ಹಂಗಾಗಿ ಇವತ್ತು ನೈಟ್ ಊಟ ಮಾಡ್ಬಿಟ್ಟು ಮಲಗುವ. ಮತ್ತು ನಿಮಗೆ ನಾಳೆ ಬೆಳಗ್ಗೆ ಎದ್ಬಿಟ್ಟು ಒಂದು ಸರ್ತಿ ರೂಮ್ ಟೂರ್ನ ಕೊಡ್ತೀನಂತೆ, ಹೆಂಗಿದೆ ಈ ಒಂದು ಹೋಮ್ ಸ್ಟೇ ಅಂದ್ಕೊಂಡು ಕಂಪ್ಲೀಟ್ ಡೀಟೇಲ್ಸ್ನ ತೋರಿಸ್ತೇನೆ ಅಂತ ಬೆಳಗ್ಗೆ ಎದ್ಬಿಟ್ಟು. ಸದ್ಯಕ್ಕೆ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡುವ. ಮತ್ತೆ ಸಿಗುವ ಮುಂದಿನ ಮತ್ತೊಂದು ಹೊಸ ಹೊಸ ವಿಡಿಯೋದೊಂದಿಗೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಚಾನಲ್ಗೆ ಹೊಸದಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಸಿಗುವ ಮತ್ತೊಂದು ಹೊಸ ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ಲರೂ ನಗ್ತಾಯಿರಿ, ನಗಿಸ್ತಾಯಿರಿ, ನಗ್ ನಗ್ತಾಯಿರಿ. ಜೈ ಹಿಂದ್, ಜೈ ಭಾರತ್, ವಂದೇ ಮಾತರಂ.